ನಮ್ಮ ಡಾಕ್ಟರ್ UP ಶಿವಾನಂದರವರು ಪತ್ರಿಕೆಯ ಸ್ಥಾಪಕರು. ವಿವಿಧ ಆಂದೋಲನಗಳು ಈಗಾಗಲೇ ಅನೇಕ ಸಂದರ್ಭದಲ್ಲಿ ಉಲ್ಲೇಖಿಸಿದ ವಿಚಾರಗಳನ್ನು ಬರೀತಾ ಇದ್ದರು. ಈಗ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅನೇಕ ವಾರಗಳಿಂದ ಏನು ಜನಾಧಿಕಾರ ಇರ್ಬೋದು, ಗ್ರಾಮ ಸ್ವರಾಜ್ಯ ಇರ್ಬೋದು, ಇಂಥ ವಿಚಾರಗಳಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವುದಕ್ಕೋಸ್ಕರ ಅವರು ತಮ್ಮ ಸಂಪಾದಕೀಯಗಳನ್ನು, ಲೇಖನಗಳನ್ನು ಬರೀತಾ ಇದ್ದಾರೆ. ಈ ವಾರ ಬಂದಿರುವಂಥದ್ದು ಅದು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಇರುವ ತಪ್ಪು ಅಭಿಪ್ರಾಯಗಳನ್ನು ಹೋಗಲಾಡಿಸಿ, ಅಂದರೆ ಬೇರೆ ಬೇರೆ ವ್ಯಕ್ತಿಗಳು ಗಾಂಧಿಯವರ ಬಗ್ಗೆ ಏನು ಹೇಳಿದ್ದಾರೆ, ರಾಷ್ಟ್ರಕವಿ ಕುವೆಂಪು ಅವರು ಯಾವ ಸಂದರ್ಭದಲ್ಲಿ ಏನು ಹೇಳಿದರು ಎನ್ನುವ ಆಧಾರದಲ್ಲಿ ಒಂದು ಬರಹ ಕೂಡ ಈ ಬಾರಿ ಅದು ಪ್ರಕಟ ಆಗಿರುವಂಥದ್ದು ಸುದ್ದಿ ಜನಾಂದೋಲನದ ವೇದಿಕೆಯಿಂದ.
ಮಹಾತ್ಮ ಗಾಂಧೀಜಿಯವರು ಯಾವ ರೀತಿಯ ಆಂದೋಲನವನ್ನು ದೇಶದಲ್ಲಿ ಕಟ್ಟಿದರು, ಇಡೀ ದೇಶವನ್ನು ಎಷ್ಟು ಸರ್ತಿ ತಿರುಗಾಡಿದರು, ಜನರಲ್ಲಿ ಖಾಲಿ ಸ್ವಾತಂತ್ರ್ಯ ಚಳವಳಿ ಅಂತ ಹೇಳಲ್ಲ, ಒಂದು ಸಮಾಜ ಸುಧಾರಣೆಗೆ ಏನೆಲ್ಲ ಪ್ರಯತ್ನ ಮಾಡಿದರು ಅನ್ನೋದು ಎಲ್ಲ ತಿಳಿದು ಇಡೀ ಪ್ರಪಂಚವೇ ಗಾಂಧೀಜಿಯವರನ್ನು, ಅವರ ವ್ಯಕ್ತಿತ್ವವನ್ನು ಹೊಗಳ್ತಾ ಇದ್ದರೂ ಕೂಡ ಒಂದು ಕಡೆಯಿಂದ ಈ ಗಾಂಧೀಜಿಯವರ ಬಗ್ಗೆ ಒಂದು ಕೆಟ್ಟ ಭಾವನೆಯನ್ನು ಹರಡಿ ವಿಮುಖ ಯುವ ಜನತೆ ಗಾಂಧೀಜಿಯವರ ಚಿಂತನೆಗಳಿಂದ ವಿಮುಖವಾದಂಥ ಚಿಂತನೆ, ಬೇರೆ ಚಿಂತನೆ ಬೆಳೆಸಿಕೊಳ್ಬೇಕು ಅನ್ನುವಂಥದ್ದು ಉದ್ದೇಶದಿಂದ ಕೆಲವರು ಪ್ರಚಾರ ಮಾಡ್ತಿರೋದು ನಿಮಗೆ ತಿಳಿದಿರಬಹುದು. ಮಹಾತ್ಮ ಗಾಂಧೀಜಿಯವರು ದೇಶ ಒಡೆದರು, ಅವರಿಂದಾಗಿ ಹಾಗೆ ಆಯಿತು ಹೀಗೆ ಆಯಿತು ಅನ್ನುವಂಥದ್ದೆಲ್ಲ ತುಂಬ ರೀತಿಯ ಅವರ ಒಂದು ಭಾವನೆಗಳನ್ನು ತುಂಬಿ ಅವರಿಂದ ಮಾಡುವಂಥದ್ದು ನಡೀತಾ ಇದೆ. ಅದಕ್ಕೆ ನಮ್ಮ ಡಾಕ್ಟರ್ UP Shivanand ಅವರು ಒಂದು ಹೇಳಿದರು, ಈಗ 3 ವಾರದ ಹಿಂದೆ ಹೇಳಿದರು, ಗಾಂಧೀಜಿಯವರ ಬಗ್ಗೆ ಏನು ತಪ್ಪು ಭಾವನೆ ಬರುವಂಥ ಕೆಲಸ ನಡೀತಾ ಇದೆ, ಅದಕ್ಕೆ ಪ್ರತಿ ವಾರ ನಾನು ವಿಚಾರವನ್ನು ಕೊಡ್ತೇನೆ, ಅದು ಗಾಂಧೀಜಿಯವರ ಬಗ್ಗೆ ಏನೋ ತಪ್ಪು ಭಾವನೆ ಹೋಗಲಾಡಿಸುವಂಥ ಉದ್ದೇಶದಿಂದ ಕೊಡ್ತೇನೆ ಅಂತ. ಈ ಸರ್ತಿ, ಕಳೆದ ಸರ್ತಿ ಅವರು ಚರ್ಚಿಲ್ರವರು ಸ್ವಾತಂತ್ರ್ಯ ಬಗ್ಗೆ ಏನು ಹೇಳಿದರು, ಗಾಂಧೀಜಿಯವರ ಸ್ವಾತಂತ್ರ್ಯ ಕಲ್ಪನೆ ಬಗ್ಗೆ ಏನು ಹೇಳಿದರು ಅನ್ನುವಂಥದ್ದನ್ನು ಕೊಟ್ಟಿದ್ದರು. ಈ ಸರ್ತಿ ಆಗ ಯಾವ ಗಾಂಧೀಜಿಯವರು ಜೀವಂತಿರುವ ಸಂದರ್ಭದಲ್ಲಿ, ಗಾಂಧೀಜಿಯವರು ದೇಶಾದ್ಯಂತ ಸಂಚಾರ ಮಾಡ್ತಿದ್ದ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಗಾಂಧೀಜಿಯವರ ಬಗ್ಗೆ ಯಾವ ಭಾವನೆ ಇಟ್ಟುಕೊಂಡು ಬರೆದಿದ್ದರು ಅನ್ನುವಂಥದ್ದನ್ನು ಆ ಕಾಲದಲ್ಲೇ ಹಾಗೆ ಬರೆದಿದ್ದಾರೆ. ಕುವೆಂಪುರವರೇ ಹಾಗೆ ಬರೆದಿದ್ದಾರೆ. ಅವರನ್ನು ಏನು ಯಾರ ಬಗ್ಗೆ ಏನು ತಿಳಿಯದವರೆಲ್ಲ ತಿಳಿದು ಅವರ ಬಗ್ಗೆ ಬರೆದವರು. ಅದರಿಂದಾಗಿ ಬರೀ ಒಳ್ಳೆಯ ಒಂದು ಲೇಖನವನ್ನು ಕೊಟ್ಟಿದ್ದಾರೆ ಇದರಲ್ಲಿ. ಇದು ಮತ್ತೊಂದು ವಿಷಯ ಅಂದರೆ, ಬ್ರಿಟಿಷರ ವಿರುದ್ಧ ಗಾಂಧೀಜಿ ಉಪವಾಸ ಮಾಡಿದ್ದು ಮಾತ್ರ ಅಲ್ಲ, ನಮ್ಮ ದೇಶವಾಸಿಗಳು ಕೂಡ ಒಂದು ತಪ್ಪು ದಾರಿಯಲ್ಲಿ ಹೋದಾಗ ಅವರನ್ನು ತಿದ್ದಬೇಕು ಅನ್ನುವಂಥ ಉದ್ದೇಶಕ್ಕೆ ದೇಶವಾಸಿಗಳ ಬಗ್ಗೆ ಕೂಡ ಅವರು ಉಪವಾಸ ಮಾಡಿದರು ಅನ್ನೋ ವಿಚಾರ ಕೂಡ ವಿವರವಾಗಿ ಬರೆದಿದ್ದಾರೆ. ಒಂದು ಭಾವನಾತ್ಮಕವಾಗಿ ಈ ಲೇಖನ ಇದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.